Good morning everyone. ಭಾರತದ ಕಾನೂನಿನಲ್ಲಿ ಎಲ್ಲಿಯೂ ಬರ್ದಿಲ್ಲ ಒಬ್ಬ ಮುಸಲ್ಮಾನ ಯುವಕ ಒಬ್ಬ ಮುಸಲ್ಮಾನ ಹೆಣ್ಮಗಳಿಗೆ ಅನ್ಯಾಯ ಆದ್ರೆ ಮಾತ್ರ ಪ್ರಶ್ನೆ ಮಾಡಬೇಕು, ಹಿಂದೂ ಹೆಣ್ಮಕ್ಳಿಗೆ ಅಥವಾ ಅನ್ಯ ಧರ್ಮೀಯ ಹೆಣ್ಮಕ್ಳಿಗೆ ಅಥವಾ ಅನ್ಯ ಜಾತಿ ಹೆಣ್ಮಕ್ಳಿಗೆ ಏನಾದರೂ ಸಮಸ್ಯೆ ಆದ್ರೆ ಧ್ವನಿ ಎತ್ತಬಾರದು, ನೋಡಿದ್ರು ನೋಡದೆ ಇರೋಂಗೆ, ಅರ್ಥ ಆದ್ರೂ ಅರ್ಥ ಆಗದೆ ಇರೋಂಗೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕುತ್ಕೊಂಡ್ಬಿಡ್ಬೇಕು ಅಂತ ಎಲ್ಲಾದ್ರೂ ಬರ್ದಿದ್ಯಾ? ಆ ಹುಡುಗ ಸಮೀರ್ ಅನ್ನುವ ಒಬ್ಬ ಯುವಕ ಏನೊಂದು ವಿಡಿಯೋ ಮಾಡಿ ಇವತ್ತು ವೈರಲ್ ಆಗಿದೆ ಸೌಜನ್ಯಗೆ ಆಗಿರುವಂತಹ ಅನ್ಯಾಯದ ಬಗ್ಗೆ. ಏನ್ ತಪ್ಪಿದೆ ಅದರಲ್ಲಿ? ಯಾಕೆ ಆ ಹುಡುಗ ಹುಡುಗನಿಗೆ ಬೆದರಿಕೆ ಕರೆಗಳು ಬರಬೇಕು? ಯಾಕೆ ಆ ಹುಡುಗನ ವಿರುದ್ಧ ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದಷ್ಟು ಜನ ನೀನ್ ಯಾಕೆ ಹಿಂದೂ ಹೆಣ್ಮಗಳ ಬಗ್ಗೆ ಮಾತಾಡ್ತೀಯಾ ಅಂತ ಕೇಳಬೇಕು? ಆ ಥರ ಕಾನೂನು ಎಲ್ಲಾದ್ರೂ ಇದೆಯಾ? ಫಸ್ಟ್ ಆಫ್ ಆಲ್ ಆ ಹುಡುಗನಿಗೆ ಯಾರು ನೋಟಿಸ್ ಕೊಟ್ಟಿದ್ದಾರೆ ಆಫೀಸರು, ಅವರು ಅವ್ರಿಗೆ ಯಾರು ಆ ಗೈಡೆನ್ಸ್ ಕೊಟ್ಟಿದ್ದಾರೆ ನೀವು ಮೊದಲು ತಿಳ್ಕೊಳ್ಳಿ. ಯಾವ ಕಾನೂನಲ್ಲಿ ಆ ಥರ ಬರ್ದಿದೆ ಅಂತ ಆ ಹುಡುಗನಿಗೆ ನೋಟಿಸ್ ಕೊಟ್ಟಿದ್ದೀರಿ ಅಂತ. ಅರೆಸ್ಟ್ ಯಾಕೆ ಮಾಡಬೇಕು? ಯಾರನ್ನ ಅರೆಸ್ಟ್ ಮಾಡಬೇಕಾಗಿರೋದು? ಆ ಹುಡುಗನಿಗೆ ಬೆದರಿಕೆ ಕರೆಗಳನ್ನ ಕೊಡ್ತಾ ಇರೋರ್ಗೆ ನೀವು ಅರೆಸ್ಟ್ ಮಾಡಬೇಕು. ಆ ಹುಡುಗನಿಗೆ ಫಸ್ಟು ಸೇಫ್ಟಿ ಸೇಫ್ಟಿ ಮುಖ್ಯ. ಆ ಹುಡುಗನಿಗೆ ನೀವು ಭದ್ರತೆಯನ್ನ ಒದಗಿಸ್ಕೊಡ್ಬೇಕು. ಇದು ನೀವು ಮಾಡಬೇಕಾಗಿರೋದು ಪೊಲೀಸವ್ರ ಕೆಲಸ. ಆ ಹುಡುಗನ್ನೇ ಟೆನ್ಷನ್ ಅಲ್ಲಿ ಹಾಕಿ ಅವನಲ್ಲಿರೋ ಪ್ರತಿಭೆನ ಹಂಗೆ ಹಾಕಿ ಭೂಮಿ ಒಳಗಡೆ ಹಾಕಿ ಮುಚ್ಬಿಡಿ ಹೇಳ್ತೀನಿ. ಸೌಜನ್ಯಕ್ಕೆ ಸೌಜನ್ಯಾಗಂತೂ ನ್ಯಾಯ ಸಿಗ್ಲಿಲ್ಲ, ಭೂಮಿ ಕೆಳಗೆ ಹಾಕಿ ಮುಚ್ಬಿಟ್ರಿ, ಇನ್ನೂ ಸಿಕ್ಕಿಲ್ಲ. ಅದ್ರ ಪರವಾಗಿ ಒಬ್ಬ ಮಾತಾಡಿದಾನೆ ಅಂದ್ರೆ ಆ ಹುಡುಗನ ಒಂದು ಆಶಯಗಳನ್ನ, ಆ ಹುಡುಗನ ಧೈರ್ಯವನ್ನ ಎಲ್ಲವನ್ನ ಕುಗ್ಗಿಸಿ ಭೂಮಿಲಿ ಹಾಕಿ ಮುಚ್ಬಿಡಿ, ಹೆದರ್ಸ್ಬಿಡಿ ಹೇಳ್ತೀನಿ. ಯಾರು ಧ್ವನಿನೇ ಎತ್ತಬಾರ್ದು. ಅಲ್ಲ, ಅವನ ವಿರುದ್ಧ ಮಾತಾಡ್ತಿರಲ್ಲ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಂತ, ನಿಮ್ಗೇನಾದ್ರೂ ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ಇದೆಯಾ? ನಿಜವಾಗ್ಲೂ ಇಲ್ಲ ಕಣ್ರಿ. ಒಂದು ಹೆಣ್ಮಗಳಿಗೆ ಸೇಫ್ಟಿ ಸಿಕ್ಕಿಲ್ಲ, ಒಂದು ಹೆಣ್ಮಗಳಿಗೆ ಈ ರೀತಿಯಾಗಿ ಒಂದು ಕ್ರೂರವಾಗಿ ಹತ್ಯೆ ಆಗಿದೆ, ರೇಪ್ ಅಂಡ್ ಮರ್ಡರ್, ಕನ್ಸಲ್ಲೂ ನೀವು ನೆನ್ಸಿರ್ಲಿಕ್ಕಿಲ್ಲ ಅಷ್ಟು. ಏನ್ ಹೇಳ್ತಾರೆ ನಮ್ಮ ಬಾಯಲ್ಲೆಲ್ಲ ಹೇಳಕ್ಕೆ ಆಗಲ್ಲ, ಅಷ್ಟು ಇದಾಗಿದೆ. ಆ ವಿಡಿಯೋ ಒಂದ್ಸತಿ ನೋಡ್ಕೊಂಡ್ ಬನ್ನಿ. ಆ ಹುಡುಗ ಪಾಪ ಅಷ್ಟು ರಿಸರ್ಚ್ ಮಾಡ್ಕೊಂಡು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಇನ್ನು ನ್ಯಾಯ ಸಿಗ್ಬೇಕು, ಆಕೆ ಬಗ್ಗೆ ಮಾತಾಡೋದನ್ನ ನಿಲ್ಲಿಸಬಾರ್ದು, ಆಕೆಗೆ ನ್ಯಾಯ ಸಿಗೋವರೆಗೂ ಹೋರಾಟ ನಡೀತಾ ಇರಬೇಕು ಅನ್ನೋ ಉದ್ದೇಶದಿಂದ ಆ ಸಮೀರ್ ಅನ್ನೋ ಹುಡುಗ ಮಾಡಿರೋ ವಿಡಿಯೋನ ನೀವು ತಡಿಬೇಕು ಅಂತ ನೋಡ್ತಿದ್ದೀರಲ್ಲ, ನೀವೆಂತ ಕಿಡಿಗೇಡಿಗಳಿರ್ಬೋದು, ನೀವೆಂತ ಕಿಡಿಗೇಡಿಗಳಿರ್ಬೋದು. ಇದು ನ್ಯಾಯ ಕೊಡೋ ರೀತಿನ ಇದು? ಸಾವಿರ ಜನ ಮಾತಾಡ್ಲಿ ರೀ, ನ್ಯಾಯ ಸಿಗೋವರೆಗೂ ಮಾತಾಡ್ಲಿ, ಅಪರಾಧಿನೇ ಬಂದು ಪಬ್ಲಿಕ್ ಅಲ್ಲಿ ಸರೆಂಡರ್ ಆಗೋವರೆಗೂ ಮಾತಾಡ್ಲಿ, ಯಾರು ತಡಿಬಾರ್ದು. ಅವಾಗ ತಾನೇ ಸ್ಟಾಪ್ ಮಾಡಕ್ಕಾಗತ್ತೆ. ನೋಡಿ, ಅದೇ ಧರ್ಮಸ್ಥಳದಲ್ಲಿ ಸೌಜನ್ಯ ದೇವಿ ಅಂತ ಹೇಳ್ತೀನಿ, ಕೈ ಎತ್ತಿ ಮುಗಿಬೇಕು ಆಕೆಗೆ. ಆಕೆಯ ಒಂದು ಪ್ರಾಣತ್ಯಾಗದಿಂದ, ಆಕೆಯ ಒಂದು ಶೀಲ ತ್ಯಾಗದಿಂದ ಏನ್ ನಡೆದಿದೆ ಈ ಘಟನೆ, ಆಕೆಗೆ ನ್ಯಾಯ ಸಿಕ್ಕಿಲ್ದೇ ಇರ್ಬೋದು, ಆದ್ರೆ ಆ ಭಾಗದಲ್ಲಿ ಜನರು ಎಚ್ಚೆತ್ಕೊಂಡು ಇವತ್ತುವರೆಗೂ ಆ ಘಟನೆಯನ್ನ ಜೀವಂತದಲ್ಲಿಟ್ಟಿರೋದ್ರಿಂದ ಯಾವುದೇ ಆ ತರಹದ ಅಹಿತಕರ ಘಟನೆ ಆ ಭಾಗದಲ್ಲಿ ನಡೀತಾ ಇಲ್ಲ.
ರೇಪ್ ಅಂಡ್ ಮರ್ಡರ್ ಅಂದ್ರೆ ಏನು ಸುಮ್ಮನೆನೇನ್ರಿ? ಆ ತಂದೆ ತಾಯಿಗೆ ಮಾತ್ರ ನೋವಲ್ಲ, ಇಡೀ ಸಮಾಜ ತಲೆ ತಗ್ಗಿಸುವಂತಹ ಬಾಧೆ ಅದು, ಹಿಂಸೆ ಅದು. ಅದ್ರ ವಿರುದ್ಧ ಯಾರು ಮಾತಾಡಿದ್ರು ನಾವು ಸಪೋರ್ಟಿಗೆ ನಿಲ್ಬೇಕು. ನಿಜವಾಗ್ಲೂ ಹೇಳ್ತೀನಿ, ಸಮೀರ್ ತಮ್ಮ, ನಿಮ್ ಜೊತೆಗೆ ನಾವಿದೀವಿ, ನಾವೆಲ್ಲ ನಿಮ್ನ ಅಕ್ಕಂದಿರು ಅಂತ ಭಾವಿಸು. ನಾನು ಒಬ್ಳು ಹಿಂದೂ ಆಗಿ ಹೇಳ್ತಾ ಇದ್ದೀನಿ, ನಾನ್ ನಿನ್ ಜೊತೆಗಿದ್ದೀನಿ. ನೀನ್ ನಮ್ ಪರವಾಗಿ ಮಾತಾಡ್ತಾ ಇದೀಯಾ ಅಂತಂದ್ರೆ ನಾವೆಲ್ಲರೂ ನಿಮ್ ಜೊತೆಗಿರ್ತೀವಿ. ಒಳ್ಳೇದಾಗ್ಲಿ ತಮ್ಮ ನಿನ್ಗೆ. ನಿನ್ಗೆ ಯಾರು ಯಾವ ಅರೆಸ್ಟು ಮಾಡಕ್ಕೆ ಆಗಲ್ಲ, ಮಾಡ್ಲೂಬಾರ್ದು. ಏನಾದ್ರೂ ಸಹಾಯ ಇದ್ರೆ ನನ್ನನ್ನು ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ನಾನು ನಿಮ್ಮ ಸಹಾಯಕ್ಕೆ ಬರ್ತೀನಿ. ಅದೆಷ್ಟು ದೂರ ಆದ್ರೂ ಪರವಾಗಿಲ್ಲ, ಅದೇನಿದ್ರೂ ಪರವಾಗಿಲ್ಲ, ಆಯ್ತಾ? ನಾನು ನೋಡ್ತೀನಿ ಅದೇನು ಅಂತ ಹೇಳ್ಬಿಟ್ಟು. ಅದು ಹೆಂಗ ನೀವು ಆ ಹುಡುಗನ್ನ ಅರೆಸ್ಟ್ ಮಾಡ್ಬಿಡ್ತೀರಾ, ಅದ್ ಯಾಕೆ ಹಂಗ ಅನ್ಯಾಯ ಮಾಡ್ಬಿಡ್ತೀರಾ ಅಂತ ನಾವು ನೋಡೋಣ. ಕಾನೂನು ಹೋರಾಟ ಮಾಡೋಣ ಬಿಡಿ. ನಾವು ಮಾಡ್ಬೇಕಾಗಿರೋದು ಸೌಜನ್ಯಗೆ ಅನ್ಯಾಯ ಆಗಿದೆ, ಅದಕ್ಕೆ ನ್ಯಾಯ ಕೊಡಿಸಿ ಅಂತ ಕೇಳಿದ್ರೆ ಆ ಹುಡುಗನ್ನೇ ಅರೆಸ್ಟ್ ಮಾಡ್ತೀರಾ ಅಂತಂದ್ರೆ ಇವಾಗೇನ್ ಎರಡೆರಡು ಹೋರಾಟ ಮಾಡೋಣವಾ ನಾವು? ಹೆಣ್ಮಕ್ಳಿಗಾಗಿರೋ ಅನ್ಯಾಯದ ವಿರುದ್ಧ ಮಾತಾಡಿದ್ದಕ್ಕೆ ಇವಾಗ ಆ ಹುಡುಗನ ಪರವಾಗಿ ನಿಂತ್ಕೊಂಡು ನಾವು ಹೋರಾಟ ಮಾಡಬೇಕು. ನಾಚಿಕೆ ಆಗ್ಬೇಕ್ರಿ ನಿಮ್ ವ್ಯವಸ್ಥೆಗೆ, ನಿಜವಾಗ್ಲೂ ಹೇಳ್ತೀನಿ, ನಾಚಿಕೆ ಆಗ್ಬೇಕು. ಮೊದ್ಲು ಆ ಹುಡುಗನ್ಗೆ ಭದ್ರತೆ ಒದಗಿಸಿ, ಆಮೇಲೆ ನಿಮ್ಮ ಕರ್ಮಕಾಂಡ ಎಲ್ಲ ನಾವು ಕೇಳಿಸ್ಕೋತೀವಿ. ಈ ಸೋಷಿಯಲ್ ಮೀಡಿಯಾದಲ್ಲಿ ಜಾತಿ ಧರ್ಮ ಅಂತ ಹೊಡ್ಕೋತಿರಲ್ಲ, ನಿಮಗ್ ನೀವೇ ಏನಾದ್ರು ಹಳೇದ್ ಗಿಳೇದ್ ತಗೊಂಡು ತಲೆಗೆ ಹೊಡ್ಕೊಂಬಿಡಿ ಹೇಳ್ತೀನಿ. ಅದಕ್ಕಿಂತ ಅದಕ್ಕಿಂತ ಬೆಟರ್ ಕೆಲಸ ಇನ್ಯಾವುದೂ ಇಲ್ಲ. Thank you for watching this video. Please share the video. Sameer ಅನ್ನೋ ಯುವಕನಿಗೆ ಎಲ್ಲರೂ ಸಪೋರ್ಟ್ ಮಾಡಿ, ಜೊತೆಗೆ ನಿಲ್ಲಿ. ಆ ವಿಡಿಯೋ ನಿನ್ನಷ್ಟು ವೈರಲ್ ಮಾಡ್ರಿ. ಹೆಣ್ಮಕ್ಳಿಗೆ ಇಲ್ಲದೆ ಇರೋ ಒಂದು ಸೇಫ್ಟಿ, ಭದ್ರತೆ ಅಥವಾ ಹೆಣ್ಮಕ್ಳಿಗೆ ಮಾನ ಮರ್ಯಾದೆ ಅನ್ನೋದನ್ನ ಕಾಪಾಡಕ್ ಆಗದೆ ಇರೋ ಅದ್ರ ವಿರುದ್ಧ ಯಾರೇ ಹೋರಾಟ ಮಾಡಿದ್ರು ವೈರಲ್ ಮಾಡ್ರಿ. ಅದೇನಾಗತ್ತೆ ನೋಡ್ಕೊಳ್ಳೋಣ. ನಾನು ಶೇರ್ ಮಾಡ್ಕೋತೀನಿ ಆ ವಿಡಿಯೋ, ಸರ್ಚ್ ಮಾಡಿ ನಾನು ಶೇರ್ ಮಾಡ್ಕೋತೀನಿ. ಇಲ್ಲ ಯಾರಾದ್ರೂ ಇದ್ರೆ ಕಳಿಸ್ಕೊಡಿ, ವಿಡಿಯೋ ನಾನು ಹಂಗೆ ಅಪ್ಲೋಡ್ ಮಾಡ್ತೀನಿ. ಆಗಿದ್ದಾಯ್ತು, ಹೋದ್ರೆ ಹೋಯ್ತು ಫೇಸ್ಬುಕ್ ಅಕೌಂಟ್, ಇನ್ನೊಂದು ಮಾಡ್ಕೋತೀನಿ, ಏನು ತೊಂದರೆ ಇಲ್ಲ. Thank you for watching this video. Please share the video. ಎಷ್ಟು ರಿಪೋರ್ಟ್ ಮಾಡ್ಕೊಂಡ್ರು ಮಾಡ್ಕೊಳ್ರಿ, ಇದೆಯಾ ಟೆಕ್ನಾಲಜಿ ಬಳಸ್ಕೋತೀವಿ. ಇನ್ನೊಂದು ಫೋನ್ ತೊಗೊಂಡ್ಬೇಕಾದ್ರೆ ಶೇರ್ ಮಾಡೋಣ, nothing to worry. Thank you for watching this video.